ಕೆಲಸ ಆದಾಗ ಯಾರಣ್ಣ ಬನ್ನಿ, ಬನ್ನಿ ಅಣ್ಣ, ನೀವು ಬನ್ನಿ, ಯಾರಣ್ಣ ಬನ್ನಿ, ಇಲ್ಲಿ ಬನ್ನಿ.
ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವದೇವಸುದೇವನಿಧಿಪ್ರದಾಯ ಜ್ಞಾನಪ್ರದಾಯ ಬುಧಾಸರಸುಕಾರಣಾಯ ವಿದ್ಯುದಾಯ ನಮೋ ನಮಸ್ತೆ. ಯೋ ವಿಪ್ರಲಂಬ ವಿಲಂಬ ವಿಪರೀತಮತಿ ಪ್ರಬೋಧಾನ್ ಬಾಧಾನ್ ನಿಶಕೃತವಾನ್ ಭೂತತ್ವಾದಂ ಸರ್ವೇಶ್ವರೋ ಹರಿರಿತಿಪಾದಯಂತಾಂ ಆನಂದತೀರ್ಥಮುನಿರ್ಯಮಹಂ ನಮಾಮಿ. ಗಣಾನಾಂ ತ್ವೇತೆ ಕೃಷ್ಣಮತೆ ಗಣಪತಿ ಜಗತೆ ಗಣೇಶ ಪ್ರಾರ್ಥನೆ ವಿನಿಯೋಗ. ಓಂ ಗಣಾನಾಂ ತ್ವಾ ಗಣಪತಿಂ ನಮಾಮಹೇ ಕವಿಂ ಕವೀನಾಮಪವಷ್ಟಮಂ ಜ್ಯೇಷ್ಠರಾಜಂ ಬ್ರಹ್ಮಾಣಂ ಬ್ರಹ್ಮಾಣಸ್ಪತಃ ಆನಶೃಣ್ವನ್ನೋದಪೇ ಶ್ರೀ ಮಹಾಗಣೇಶ್ವರಾಯ ನಮಃ. ಸರ್ವಮಂಗಲದಾತಾರೋ ಪಾರ್ವತಿ ಪರಮೇಶ್ವರ ಗಣೇಶ ಸ್ಕಂದ ಸಂಯುಕ್ತೋ ವಂದೇ ವಾಂಛಿತ ಸಿದ್ಧಯೇ. ಇಷ್ಟದೇವತಾಭ್ಯೋ ನಮಃ.
ದೇವತಾಭ್ಯೋ ನಮಃ. ಗ್ರಾಮಾದೇವತಾಭ್ಯೋ
ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ಕರಿಷ್ಯಮಾಣಸ್ಯ ಕರ್ಮಣಾ ಸುಮುಹೂರ್ತಮಸ್ತು ಬ್ರವಂತೋ ಬ್ರವಂತೋ ಕರಿಷ್ಯಮಾಣಸ್ಯ ಕರ್ಮಣಾ ಸುಮುಹೂರ್ತಮಸ್ತು. ಓಂ ನಮಃ ಶಿವಾಭ್ಯಾಂ ಶಿವೇ ಶೋಭನೆ ಮೂರ್ತಿಯೇ. ದ್ವಿತೀಯ ಪ್ರಹರಾರ್ಧೇ ಶತವರಃ ಕಲ್ಪಯಸ್ಮನ್ವಂತರೇ ವಿಶೇಷವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಶುಭತಿಥೌ ಮಾಂಗಲ್ಯಮೂರ್ತ್ಯಾತ್ಮಕಶ್ರೀ ಭೂವರ್ಹ ಪ್ರೇರಣಾಯ ಭೂವರ್ಹ ಪ್ರೀತ್ಯರ್ಥಂ ಏಕಾಂಗ ಭೂಮಿ ಗೃಹಾರಂಭ ಸ್ಥಳ ಕಾರ್ಯಾರಂಭ ಪೂಜಾಖ್ಯಂ ಕರ್ಮ ಕರಿಷ್ಯೆ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಕ್ಷ ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣೇಶ್ವರಾಯ ನಮಃ. ಶೋನಾ ಪೃಥಿವೀ ಭವಾನ್ ರಕ್ಷಣಾ ನಿವೇ ಶ್ರೀ ಸಮರ್ಪ್ರದ ಮೃತ್ಯುವೇ ನಮಃ. ಓಂ ಭೂದೇವಿ ನಮಃ. ಸ್ಥಾಪಯಾಮಿ ಪೂಜಯಾಮಿ. ಆಪೋಷ್ಟಮಯೋ ಭವಸ್ಥಾನಾಭಿಷೇಕದಾತರಃ ಮಹೀನಾಯ ದಚ್ಚಾಸೇವ ತಸ್ಯಾವಾಜೇತೇನ ಔಷಧಿರ್ಮಾತ್ರ ತಸ್ಮಾನಿಮೋಕ್ಷಾಯ
ತಸ್ಯಾ ಆಪೋಜನಯತೋ
ಶುದ್ಧೋದಕ ಸ್ನಾನಂ.
ಗಂಧದ್ವಾರಾಂಧರಾದರ್ಶಾಂ ಈಶ್ವರೀಂ ಸರ್ವಭೂತಾನಾಂ ಗಂಧಂ ಸಮರ್ಪಯಾಮಿ.
ಈಶ್ವರಂ ಸರ್ವಭೂತಾನಾಂ ಧಾನಿಕರೂಪೇ ಅರ್ಚತ ಪ್ರಾರ್ಚತಾಭ್ಯ ಮೇಧೋ ಸುವರ್ಚತ
ಮೇಧಾಸ್ವರ್ಜಿತ ಅರ್ಚಂತ ಪತ್ರಿಕಾಸುವರ್ಣ ಸಮರ್ಪಯಾಮಿ.
ಅಕ್ಷತಾಂ ಸಮರ್ಪಯಾಮಿ. ದೇವರಾಯ
ಕಲ್ಲಿಟ್ಟಿದ್ರಲ್ಲ.
ಒಂದು ಕಲ್ಲು ಬೇಕಿತ್ತಲ್ಲ ಇಲ್ಲಿ.
ಕಲ್ಲಿಟ್ಟಿದ್ರು ತೊಳೆದು ಬಿಟ್ಟೆಲ್ಲ.
ಇಲ್ಲಿಗೆ ಇದೆ.
ಇಲ್ಲಿ ಎಲ್ಲಿದೆ?
ಓಂ ವಿಷ್ಣು ಜಗದ್ಧ್ರುವೋ ರಾಜಾ ಧ್ರುವಂತೆ ರಾಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತರಿಂದ್ರಶ್ಚ ಅಗ್ನಿಶ್ಚ
ವೇದೋಕ್ತ ಕರ್ಪೂರ ಮಂಗಳ ನೀರಾಂಜನಂ ದರ್ಶಯಾಮಿ.
ಅಲ್ಲಿ ಕೊಡಿ.
ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸರ್ವ ಕಾರ್ಯದಲ್ಲಿಯೂ ಕೂಡ ಪ್ರಾರಂಭದಲ್ಲಿ ಮಹಾಗಣಪತಿಯನ್ನ ಮತ್ತೆ ಭೂವರಾಹ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಆ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ಅದರಲ್ಲಿ ಬರುವಂತಹ ಲಕ್ಷ ದೋಷಗಳನ್ನು ದೇವರು ಪರಿಹಾರ ಮಾಡಿ ಶೀಘ್ರವಾಗಿ ಕೆಲಸ ಆಗುವ ಹಾಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಎಲ್ಲ ಸೇರಿ ಆ ಮಹಾಗಣಪತಿಯನ್ನ ಮತ್ತೆ ಉಮಾಮಹೇಶ್ವರಿಯನ್ನ ಪ್ರಾರ್ಥನೆ ಮಾಡಿಕೊಂಡು ಮಾಡಿದ ಪೂಜೆಯಿಂದ ಎಲ್ಲ ಒಳ್ಳೇದಾಗಲಿ ಅಂತ ಎಲ್ಲರೂ ಪ್ರಾರ್ಥನೆ ಮಾಡಿ. ಸರ್ವಮಂಗಳದಾತಾರೋ ಪಾರ್ವತಿ ಪರಮೇಶ್ವರ ಗಣೇಶ ಸ್ಕಂದ ಸಂಯುಕ್ತೋ ವಂದೇ ವಾಂಛಿತ ಸಿದ್ಧಯೇ.
ಬಹು ನಿರೀಕ್ಷಿತ ಬಹುಕಾಲದ ಬೇಡಿಕೆಯಾದಂಥ ಗೋಣಿಕೊಪ್ಪಲ್ನಲ್ಲಿ ಒಂದು ಸುಸಜ್ಜಿತವಾದಂಥ ಬಸ್ ನಿಲ್ದಾಣವನ್ನು ಮಾಡಬೇಕು ಅಂತೇನು ಇಲ್ಲಿಯ ಜನರ ಕನಸಿತ್ತು, ಅದು ನನಸಾಗುವಂಥ ದಿನ. ನಾವೆಲ್ಲರೂ ಕೂಡ ಸೇರಿ ಇವತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವತಿಯಿಂದ 2 ಕೋಟಿ ಅನುದಾನದಲ್ಲಿ ಇಲ್ಲಿ ಸ್ಥಾಪನೆ ಆಗಬೇಕಾಗಿರುವಂಥ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಆ ದೇವರ ಅನುಗ್ರಹವನ್ನು ಪಡೆದು ಯಾವುದೇ ತೊಡಕಿಲ್ಲದಂತೆ ಈ ಕಾಮಗಾರಿ ಪೂರ್ಣಗೊಳ್ಳಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಪೂಜೆಯನ್ನು ಸಲ್ಲಿಸಿ ಆ ದೇವರ ಅನುಗ್ರಹದಿಂದ ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಗುಣಮಟ್ಟವಾಗಿ ನಡೀತದೆ ಅಂತ ಹೇಳುವಂಥ ಒಂದು ವಿಶ್ವಾಸವನ್ನು ಇವತ್ತು ವ್ಯಕ್ತಪಡಿಸ್ತಾ ಇದ್ದೀನಿ.
ಬಹುಶಃ ಇದು ಅನುದಾನ ಬಂದು ಕಾಮಗಾರಿಗೆ ಸರ್ಕಾರಿ ಆದೇಶ ಆಗಿ ಚಾಲನೆ ಕೊಡ್ತಾ ಇರುವಂಥ ಗುದ್ದಲಿ ಪೂಜೆ. ಅಂದರೆ ಇದು ರಾಜಕೀಯ ಗುದ್ದಲಿ ಪೂಜೆ ಅಲ್ಲ, ಇದು ಕಾಮಗಾರಿ ಮತ್ತು ಅಭಿವೃದ್ಧಿಯ ಗುದ್ದಲಿ ಪೂಜೆ. ನಮ್ಮ ವಿರಾಜಪೇಟೆಯ ಕ್ಷೇತ್ರದಲ್ಲಿ ಮತ್ತು ಕೊಡಗು ಜಿಲ್ಲೆಯಾದ್ಯಂತ ಹಲವಾರು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟು ಮುಕ್ತಾಯ ಆಗುವುದನ್ನು ಕೂಡ ತಾವು ಗಮನಿಸ್ತಾ ಇದ್ದೀವಿ. ಚಾಲನೆಯನ್ನು ಕೊಡೋದು, ಆಮೇಲೆ ವರ್ಷಾಂತರ ನಂತರ ಇನ್ನೂ ಅದು ಕಾಮಗಾರಿ ಶುರು ಆಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿಕ್ಕೆ ನಾವು ಬಿಡೋದಿಲ್ಲ. ಅದರಿಂದ ಯಾವುದೇ ಕಾಮಗಾರಿ ಚಾಲನೆಯನ್ನು ಕೊಟ್ಟರೆ ಅದಕ್ಕೆ ಆಧಾರಿತವಾಗಿ ಸರ್ಕಾರಿ ಆದೇಶ ಮತ್ತು ಬೇರೆ ಎಲ್ಲ ಅಧಿಕೃತವಾದಂಥ ಕಡತವನ್ನು ಮಂಡನೆ ಆದ ನಂತರವೇ ನಾವು ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಆ ರೀತಿಯಾದಂಥ ಕಾಮಗಾರಿಗೆ ಚಾಲನೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ RDPR ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರು ವಿಶೇಷವಾಗಿ ಅವರಿಗೆ ಈ ಅನುದಾನವನ್ನು ಬಿಡುಗಡೆ ಮಾಡಿಕೊಡೋದಕ್ಕೆ ನನ್ನ ಕೋರಿಕೆಯ ಮೇಲೆ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಭಾಳ ಶೀಘ್ರವಾಗಿ ಇದಕ್ಕೆ ಆರ್ಥಿಕವಾದಂಥ ನೆರವನ್ನು ಕೊಟ್ಟಿದ್ದಾರೆ ಮತ್ತು ಆಡಳಿತಾತ್ಮಕ ಅನುದಾನ ಕೊಡಲಿಕ್ಕೆ ಕೂಡ ನಮ್ಮ ಎಲ್ಲ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಡಳಿತದವರು, ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ನಾಯಕರು ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರ ಸಹಕಾರದಿಂದ ಇವತ್ತು ಈ ಕಾಮಗಾರಿಗೆ ನಾವು ಚಾಲನೆ ಕೊಡಲಾಗಿದೆ. ಇಲ್ಲಿ ಗುತ್ತಿಗೆದಾರರು ಕೂಡ ಇದ್ದಾರೆ. ಅವರು ಅತಿ ಶೀಘ್ರದಲ್ಲೇ ಕಾಮಗಾರಿಯನ್ನು ಮುಕ್ತಾಯಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಸಮಯ ಎಷ್ಟು ರವಿ? 3ರಿಂದ 4 ತಿಂಗಳ ಒಳಗೆ ಕಾಮಗಾರಿ ಸಂಪೂರ್ಣಗೊಳಿಸ್ತೀವಿ ಅಂತ ಹೇಳುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಆ ಮಾತಿನಂತೆ ಅವ್ರು ನಡ್ಕೊಳ್ತಾರೆ. ಈಗ ನಾವು ಭಾಗಮಂಡಲದಲ್ಲಿರುವಂಥ ಪುಣ್ಯಕ್ಷೇತ್ರ ತ್ರಿವೇಣಿ ಸಂಗಮ, ಅಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು 2 ಕೋಟಿ ವೆಚ್ಚದಲ್ಲಿ ಏನು ಅಲ್ಲಿ ನೆರವೇರಿಸಿದ್ದೇವೆ. ಆ ಕಾಮಗಾರಿಯನ್ನು ಭಾಳ ಉತ್ತಮ ಗುಣಮಟ್ಟವಾಗಿ ಅತಿ ಶೀಘ್ರವಾಗಿ ದೊಡ್ಡ ಕಾಮಗಾರಿ ಅದು ಮಾಡಿ ಇವತ್ತು ಭಾಳ ಸುಂದರವಾಗಿ ಅಲ್ಲಿಯ ಭಕ್ತಾದಿಗಳಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಆ ಪ್ರದೇಶವನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ಗುತ್ತಿಗೆದಾರರು ಈ ಕಾಮಗಾರಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಆ ಕಾಮಗಾರಿ ಮಾಡಿದ್ದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಇದನ್ನು ಅಷ್ಟೇ ಶಿಸ್ತಿನಿಂದ, ಅಷ್ಟೇ ವೇಗದಿಂದ, ಅಷ್ಟೇ ಗುಣಮಟ್ಟವಾಗಿ ಈ ಬಸ್ ನಿಲ್ದಾಣವನ್ನು ಕೂಡ ತಾವು ಮಾಡಬೇಕು ಅಂತ ಹೇಳುವಂಥ ಒಂದು ಸಲಹೆಯನ್ನು ಅವರಿಗೆ ಕೊಡ್ತಾ ಇದ್ದೀನಿ. ಹಾಗೆ ಅಧಿಕಾರಿಗಳಿಗೂ ಕೂಡ, PDO ಇರ್ಬೋದು, ಬೇರೆ ಅಧಿಕಾರಿಗಳು, ಇಂಜಿನಿಯರಿಂಗ್ ಇರ್ಬೋದು, RDPR engineer ಇರ್ಬೋದು, ಅವರೆಲ್ಲರೂ ಕೂಡ ಇದರ ಗುಣಮಟ್ಟವನ್ನು ವೀಕ್ಷಣೆ ಮಾಡಬೇಕು, ಪರಿಶೀಲನೆ ಮಾಡಬೇಕು ಅಂತ ಏನೇ ಪರಿಸ್ಥಿತಿ ನಿರ್ಮಾಣ ಆದರೂ ಕೂಡ ನನ್ನ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿ ಗುಣಮಟ್ಟದಲ್ಲಿ ಯಾವುದೇ ರೀತಿಯಾದಂಥ ಕಾಂಪ್ರಮೈಸ್ ನಾವು ಮಾಡೋದಿಲ್ಲ. ಸಮಯಕ್ಕೆ ಕಡ್ಡಾಯವಾಗಿ, ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಪೂರ್ಣಗೊಳ್ಳಬೇಕು. ಜನರ ನಿರೀಕ್ಷೆಯಂತೆ ಇಲ್ಲಿ ಒಂದು ಬಸ್ ನಿಲ್ದಾಣ ಸ್ಥಾಪನೆ ಆಗಿದೆ. ಸಂತೋಷದಿಂದ ಈ ಮಾತನ್ನು ಹೇಳ್ತೀನಿ.
ಇವತ್ತು ಗೋಣಿಕೊಪ್ಪಳಲ್ಲಿ ಈಗ ಹಳೆ ಬಸ್ ನಿಲ್ದಾಣಗಳಿಗೆ ಅಲ್ಲಿ ನವೀನೀಕರಣ ಆಗಬೇಕಂತ ಇದು ಬೇಡಿಕೆ ಇತ್ತು. ಮತ್ತು ಮಾನ್ಯ ಶಾಸಕರು ಕೂಡ ಮಾನ್ಯ RDPR ಸಚಿವರಿಂದ ಈ ಅನುದಾನ ಬಂದು ಈ ಕೆಲಸವನ್ನು ಅತಿ ಶೀಘ್ರವಾಗಿ ಕೆಲಸ ಶುರುವಾಗಬೇಕು ಮತ್ತು ಕೆಲಸವನ್ನು ಒಳ್ಳೆಯ ಗುಣಮಟ್ಟವಾಗಿ ಮುಗಿಬೇಕಂದ್ರೆ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಅದಕ್ಕೆ ಈಗ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ ಎಲ್ಲರ ಸಮ್ಮುಖ. ಮತ್ತು ಈಗ ಒಳ್ಳೆ ರೀತಿಯಾಗಿ ಕೆಲಸ ಆಗುತ್ತೆ, ಕ್ವಾಲಿಟಿ ಒಂದು ಇನ್ಶೂರ್ ಮಾಡ್ತೀವಿ. ಅದ್ರ ಜೊತೆಗೆ ಈಗ ಮುಂದಕ್ಕೆ 3ರಿಂದ 4 ತಿಂಗಳ ಒಳಗಡೆ ಈ ಹೊಸ ಇದು ಬಸ್ ನಿಲ್ದಾಣವನ್ನು ನಾವು
ಜೈ ಜೈ ಪೊನ್ನಣ್ಣ, ಜೈ ಜೈ ಪೊನ್ನಣ್ಣ, ಜೈ ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಜೈ ಕಾಂಗ್ರೆಸ್ ಪಾರ್ಟಿ.
ಜೈ ಜೈ ಕಾಂಗ್ರೆಸ್ ಪಾರ್ಟಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.